ಏನ್ ನಗ್ತಿರೋದು? ಕನ್ನಡ ವ್ಲಾಗರ್ಸ್ ಅಮ್ಮ ನಾವೀಗ. ಏನೋ ಲುಕ್ ಕೊಡ್ತಾವನೆ. Hello people, welcome to South Y.
Hello people, welcome to South Vibe Pagoda circle.
ಅದ್ದೂರಿಯಾಗಿ ಮಾಡೋರಪ್ಪ ಅಂಬೇಡ್ಕರ್ ಜಯಂತಿ.
ನೋಡಿ,
ಇದು ನಮ್ಮ ದೊಡ್ಡ ಮಸೀದಿ, ಜಾಮಿಯಾ ಮಸೀದಿ.
ಮಧುಗಿರಿಯ ದೊಡ್ಡದಾದ ಮಸೀದಿ ನೋಡ್ಕೊಳ್ಳಿ, ಪಾಗೋಡ ಸರ್ಕಲ್ ಮುಂಭಾಗ.
ಮಧುಗಿರಿ ಅದೆಲ್ಲ ಮಧುಗಿರಿ ಎಂಟು ಗಂಟೆ ಆದೋದ್ರೆ ಶಂಶಾನ ಆಗ್ಬಿಡುತ್ತೆ.
ಆಮೇಲೆ ನೋಡಿ, ಇದು ಸ್ಮಾರ್ಟ್ ಪಾಯಿಂಟ್ ಸಿಗ್ತೈತೆ, ಚೆನ್ನಾಗಿ ಚೆನ್ನಾಗಿರೋ ಐಟಮು, ಬಂದು ವಿಸಿಟ್ ಮಾಡಿ. ಫ್ರೀಯಲ್ಲಿ ನಾವು ಎಲ್ಲರಿಗೂ ಪ್ರಮೋಟ್ ಮಾಡ್ತಿದೀವಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ.
ಯಾರಿಗೂ ಪ್ರಮೋಷನ್ ಹೆಂಗ್ ಸ್ಟ್ರೈಟ್ ಹೊರಟೋಗೋಣ,
ಸ್ಟ್ರೈಟ್ ನಡಿ ಹೇಳ್ತೀನಿ. ನೋಡ್ಕೊಳ್ಳಿ, ಇದು ನಮ್ಮ ಸರ್ಕಲ್. ಡಬಲ್ ರೋಡಿಂದ ಬಂದರೆ ಹಿಂಗೆ ಒಳಗಡೆ ಹೋದ್ರೆ ಸರ್ಕಲ್, ಡೂಮ್ಲೆಟ್ ಸರ್ಕಲ್ ಸಿಗ್ತೈತೆ. ಸ್ಟ್ರೈಟ್ ಹೋದ್ರೆ ಗೌರಿಬಿದನೂರು ಸರ್ಕಲ್. ಹಾಂ, ಅಂದರೆ ನಿಮಗೆಲ್ಲ ಗೊತ್ತಿರ್ತೈತೆ. ನಮಗೂ ಏನು ಮಾಡೋಕೆ ಕೆಲ್ಸ ಇಲ್ಲ, ಮನೆ ಕೂತಿದ್ವಿ, ಓಲಾ ಗಾಡಿ ಐತೆ.
ಯಾರ್ದು ಏನು ಹೋಗಂಗಿಲ್ಲ.
ಹಾಂ, ನಮ್ಮ ಅಪ್ಪಂದು ಪೆಟ್ರೋಲ್ ಹಾಕ್ಸಲ್ಲ, ಯಾರಪ್ಪಂದು ಹಾಕ್ಸಲ್ಲ. ಬರೀ ನೈಟ್ ಚಾರ್ಜ್ ಆಗೋದು, ಡೇ ತಿರ್ಗಾಡೋದು, ಅದೇ ಕೆಲಸ. ಅಂದರೆ ನಾವು ಡೇ ಅಲ್ಲಿ ವಿಡಿಯೋ ಶೂಟ್ ಮಾಡಲ್ಲ, only for night.
night Only night ನಲ್ಲೇ.
ಯಾಕಂದ್ರೆ ಇವಾಗಲ್ಲ ಬರೀ ಡೇ ಅಲ್ಲೆಲ್ಲ ವಿಡಿಯೋ ಶೂಟ್ ಮಾಡ್ಕೊಂಡು ಇದ್ಬಿಟ್ರೆ ಅಷ್ಟೇ, ಆಮೇಲೆ ಹೊಟ್ಟೆಗೂ ಕಲ್ಲ ಹಾಕೊಂಡ್ರೆ.
ಏ ಅದೆಲ್ಲ ಮದ್ವೆ ಅಂತೂ ಆಗಿಲ್ಲ ಇನ್ನ, ಆದ್ರೆ ಹೆಂಡತಿ ಮಕ್ಳಿಗೆ ಹೆಂಗ್ ಸಾಕೋದು? ಡೇನಲ್ಲಿ ಶೂಟ್ ಮಾಡ್ಕೊಂಡಿದ್ರೆ ಕೆಲ್ಸಕ್ಕೆ ಹೋಗ್ದಂಗೆ.
ಹಾ, ಅದಂತೂ ನಿಜ. ಅದಕ್ಕೆ ಡೇ ವರ್ಕ್ ಮಾಡ್ತೀವಿ, ಹೊಟ್ಟೆಗೆ
ಹಾ, ಹೊಟ್ಟೆ ಪಾಡಿಗೆ ಏನೋ ಒಂದ್ ನೂರೈವತ್ತು ನೂರು ರೂಪಾಯಿನೋ ಏನೋ ದುಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ.
ಏನೋ ಒಂದು. ಅಂದ್ರೆ ಇವನು ಹೇಳ್ದಂಗೆ ಅಷ್ಟೊಂದು.
ನಮ್ಮ ನಮ್ಮ ಅಣ್ಣವ್ರು ಹೋಗ್ತಾ ಇದಾರೆ ಮುಂದೆ.
ನೋಡಿ ನೋಡಿ ನೋಡಿ, ಅಯ್ಯೋ
ನಮ್ಮ ದೊಡ್ಡ ನಮ್ಮ ಇಬ್ರು ಅಣ್ಣವ್ರು ಇವರು.
ಜಿಮ್ ನೋಡ್ತಾವ್ರೆ ಅಂದ್ರೆ ಒಂದ್ ದಿವ್ಸಕ್ಕೂ ಹೋಗಲ್ಲ ಜಿಮ್ಗೆ ನಮ್ಮ ಅಣ್ಣವರು.
ವ್ಲಾಗರ್ಸ್ ಕಣ್ರಿ ನಾವು, ಕನ್ನಡ ಕನ್ನಡ ವ್ಲಾಗಿಂಗ್ ಮಾಡ್ತಿರೋದು.
ಕನ್ನಡ ನಮ್ಮ ಚಾ ಸೌತ್ ವೈಬ್ಸ್ಗೆ ಏನಾನ ಹೇಳ್ತೀರಾ?
ಹಾ,
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ ಹೇಳಿ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ಗೆ
ಓ ನೋಡಿದ್ರ ಹೆಂಗೆ ಸಪೋರ್ಟ್ ನಮ್ಗೆ ಮಧುಗಿರಿಯಲ್ಲಿ. ಹಾ ಹಾ ಬರೋಣ ಬರೋಣ ಜಿಮ್ಗೆ.
ಹ್ಞೂ, ಹೆಂಗಾಗತ್ತೆ
ಮೊದಲು ಕರಿಯರ್ ಸೆಟ್ ಮಾಡ್ಕೊಳೋಣ, ಆಮೇಲೆ ಬಾಡಿ ಸೆಟ್ ಮಾಡೋಕ್ ಮಾಡ್ಕೊಳಕ್ ಈಸಿ ಆಗುತ್ತೆ.
ಜಿಮ್ಗೆ ದುಡ್ಡು ದುಡ್ಡು ಕೊಡ್ಬೇಕಲ್ಲ ಫೀಸು, ಅದು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಮೊದ್ಲು, ಆಮೇಲೆ ಜಿಮ್ಗೆ ಹೋಗೋಣ.
ಮೊದಲು
ಏನ್ ಬರೇ ಬೇಕ್ರಿಗಳು ಹೋಟ್ಲ್ಗಳು ಬರೇ ಅದೇ ಓಪನ್ ಆಗ್ತಿರೋದು. ಇದು ಎಂ ಜಿ ಮಾರ್ಟ್ open ಆಗೈತೆ, ಒಂದ್ಸಲಿ ವಿಸಿಟ್ ಮಾಡ್ಬೇಕು ಹೆಂಗಿದೆ.
store M G smart mart. ನೀವು ಕಮೆಂಟಲ್ಲಿ ಹಾಕಿ, ನಿಮ್ಗೆ ಒಳಗಡೆ ಏನೇನೇ ತೋರಿಸಿ ಅಂದ್ರೆ ನಾವು ವರ್ಲ್ಡ್ ಹೋಗಿ ತೋರ್ಸೋಣ, ಅದ್ರಾಗೇನಿಲ್ಲ.
ಏ ವ್ಲಾಗಿಂಗ್ ಹಿಡಿಯೋದ್ರಲ್ಲಿ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಮಾಡೋದ್ರಲ್ಲಿ ನೀವು ಹೇಳಿ ನುಗ್ಗೋದೇ ಬರೇ
ಬರೇ ಕಮೆಂಟ್ ನಿಮ್ ಬರೇ ನಿಮ್ ಕಮೆಂಟ್ ಬೇಕಷ್ಟೇ.
ಅಷ್ಟೇ, ನುಗ್ತಿರೋದೆ.
ಅನ್ಸಬ್ಸ್ಕ್ರೈಬ್ ಮಾಡಬೇಡಿ.
ಇವರೆಲ್ಲಾರು ಇವರೆಲ್ಲರೂ ಒಳ್ಳೆಯವರಪ್ಪ, ಒಂದ್ಸಲಿ ಹೇಳ್ಬಿಟ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ.
I I ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದ್ರೆ ಅನ್ಸಬ್ಸ್ಕ್ರೈಬ್ ಮಾಡೋ ಸೀನೇ ಇಲ್ಲ.
ಸೀನೇ ಇಲ್ಲ ನಮ್ ಜನರು.
ಅದು ಕರ್ನಾಟಕ ಅಂದ್ರೆ ಸುಮ್ಮನೆನಾ?
ಹಾ,
ಯಾರಿಗೂ ಬಗ್ಗಲ್ಲಮ್ಮ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇದು ನಮ್ಮ ಟಿ ವಿ ವಿ ಕಾಲೇಜ್ ಐತಿ ಇಲ್ಲಿ ಸರ್ಕಲ್ಲು.
ಏನ್ ಬರೇ ಕತ್ಲೆ ಐತಲ್ಲೋ, ಏನು ಕಾಣಿಸೋದಿಲ್ಲ.
ಹ್ಮ್ ರೋಡ್ ಕನ್ಸ್ಟ್ರಕ್ಷನ್ ಮಾಡಿಸ್ತವ್ರೆ. ಇಲ್ಲಿ ಹೋಗೋದು ಡೇಂಜರ್. ಅಂದ್ರು ಗಾಡಿಗಳು ಬರ್ತಾವ್ರೆ. ಅಂದ್ರೆ ಏನೋ ಆ ಕಡೆ
ಅಲ್ಲಿ ಮುಂದೆ ಆ ಕಡೆಯಿಂದ ಇದು ತೋರಿಸಿದ್ದು, ಇದು ನೋಡಿದ್ದು ಕತ್ಲು. ಆ
ಈ ಕತ್ಲಲ್ಲಿ ಏನ್ ಕಾಣ್ತಾ ಇತ್ತೋ ಇದು. ಹಾ, ಇದು ಬಂದು ಸೆಕೆಂಡ್ ಬ್ಲಾಕ್ ಅಂತಾರೆ, ಆ ಕಡೆ ಇರುತ್ತೆ ಇದು, ಅದಕ್ಕೆ ಸೇರುತ್ತೆ.
ಆದ್ರೆ ನಂದು ಫಸ್ಟ್ ಬ್ಲಾಕ್ ಇದ್ದ ಎಂಟ್ರಿ
ಹ್ಮ್ ಇದು ನಮ್ದು ಇಲ್ಲಿಂದ ಶುರು. ಇಲ್ಲಿ ಮೆಡಿಕಲ್ ಕಾಣ್ತಾ ಇದಲ್ಲ, ಇಲ್ಲಿಂದ ಶುರು ನಮ್ಮ ಏರಿಯಾ.
ನಮ್ದು,
ನಮ್ಮ ಏರಿಯಾಕ್ಕೆ ಎಂಟ್ರಿ ಆಗ್ತಿದ್ದೀವಿ ನೋಡ್ಕೊಳ್ಳಿ.
ನಮ್ಮ ಏರಿಯಾ ಗುರು.
ಫಸ್ಟ್ ಬ್ಲಾಕ್, ಮಧುಗಿರಿಯ ಫಸ್ಟ್ ಬ್ಲಾಕ್. ಇಲ್ಲಿನ ಹಳೆ ಕತೆಗಳಿದಾವೆ.
ಅಯ್ಯೋ ಹಳೆ ಅಂದ್ರೆ ನೀವು ಮುಂದೆ ಬರ್ತಾವನಲ್ಲ ಲುಕ್ಮಾನ್, ಲುಕ್ಮಾನ್
ಲೋಕ್ಮಾ ನಮ್ಮ ದಂಡೂರ ಬಾಕ್ಲೆ ಮೊನ್ನೆ ಆ ಕಡೆ ಗೋಡೆನೆ ಬಿದ್ದೋಗಿತ್ತು.
ರೆಡಿ ಮಾಡ್ಸೋರಲ್ಲ ಎಲ್ಲ.
ಎಲ್ಲ ರೆಡಿ ಮಾಡ್ಸವ್ರೆ. ರೆಡಿ ಮಾಡಿಸಿ ಪೈಂಟ್ ಮಾಡಿಸಿ ಇದೆಲ್ಲ ಕಸ ಹಾಕಿ ಜನ ಗೊಬ್ಬೆದ್ದಿದ್ರು.
ಹ್ಮ್
ಇದೆಲ್ಲ ನೋಡಿ ಇವಾಗೆಲ್ಲ ಒಳ್ಳೆ ಪೈಂಟ್ ಮಾಡಿಸಿ ಕ್ಲೀನ್ ಮಾಡ್ಸವ್ರೆ.
ಕಬ್ಜಾ ಮಾಡ್ಕೊಂಡವ್ರು ರೋಡ್ ಮೇಲೆ,
ಇವ್ರದೇ ರೋಡ್, ಸುಮ್ಮನೆ ನಾವು ತಿರ್ಗಾಡೋದು, ಅವ್ರ ಹೆಸ್ರಲ್ಲಿ ಇರೋದು.
ಅವ್ರ ಮೇಲೆನೆ ಇರೋದು ರೋಡ್ ಎಲ್ಲ.
ಹಾ, ಇದೊಂದು ನಮ್ಮ ಊರಿನ ಫಾರೆಸ್ಟ್ ಆಫೀಸ್.
ನಿಂದು ಇಲ್ಲಿ ಪೊಲೀಸ್ ಸ್ಟೇಷನ್ ಪಕ್ಕ ಕಳ್ತನ ಆಗೋಗಿದೆ
ಹಾ, ಇಲ್ಲೊಂದು ಪೊಲೀಸ್ ಸ್ಟೇಷನ್ ಮುಂಭಾಗದಿಂದ ನುಗ್ಗಿ
ಅಲ್ಲ.
ಫುಲ್ ಕ್ಯಾಶ್
ಪೊಲೀಸ್ ಸ್ಟೇಷನ್ ಜೈಲ್ ಪಕ್ಕ ಇರೋದ್ ಮನೇನೆ ಹೊಡ್ಕೊಂಡು ಎಲ್ಲ ದುಡ್ಡು ಖಾಲಿ ಹೊಡ್ಕೊಂಡು ಎಲ್ಲ ಹೊಲ್ಟೋಗವ್ರೆ.
ಹೊಡ್ಕೊಂಡು ಹೊರಟಾಗ ಏನು ಮಾಡ್ಕೊಳಕಾಗ್ಲೆ.
ಬೇರೆ ಕಡೆ ಏನ್ ನೋಡ್ಬೇಕು?
ಪೊಲೀಸ್ ಸ್ಟೇಷನ್
ಈ ಜೈಲ್ ಅದ್ ಮನೆ ತೋರ್ಸಣ ಬಾ, ಪಕ್ಕದಲ್ಲಿ ಇರೋದು.
ಬೇಡ ನಡಿ, ಮನೆ ಗಿಡ ಬೇಡ, ಆಮೇಲೆ ಬಂದು ನೋಡ್ಕೊಂಡು ಹೋಗೋರು ಎಲ್ಲರೂ.
ಏನ್ ನೋಡ್ಕೊಂಡು ಹೋಗೋದು?
ಇಲ್ಲೇ ಎಲ್ಲಾನೆ ಇಲ್ಲೇ ಅಕ್ಕಪಕ್ಕನೇ ಇರೋದು ಮನೆಯವ್ರದ್ದು, ನೀವೇ ಗೆಸ್ ಮಾಡ್ಕೊಳ್ಳಿ.
ಕಳ್ತನ ಮಾಡ್ಕೊಂಡು ಹೋದ್ರೆ
ಅದು ತೋರ್ಸೋದು ಬೇಡ ಬೇಡ ಬೇಡ.
ಬೇಡವಾ? ಶೇರ್ ಮಾಡಿ, ಲೈಕ್ ಮಾಡಿ.
ನಮ್ಮ ಸೌತ್ ವೈಬ್ ಚಾನಲ್ ಜೊತೆ ಹಿಂಗೆ.
ಜೊತೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ.
ಹಲೋ ಎಲ್ಲರಿಗೂ ಎಲ್ಲರಿಗೂ
ಇದು bus stand road, K S R T C bus stand ಮತ್ತು ಸಿವಿಲ್ ಬಸ್ ಸ್ಟ್ಯಾಂಡ್ ಹೋಗೋ ರೋಡ್ ಇದು.
ಹ್ಮ್ ಮಾತಾಡ್ತೀವಿ
ಮಾತಾಡ್ತೀವಿ ಆದ್ರೆ ಮದರ್ ಟಂಗ್ ಉರ್ದು ಅಲ್ವಾ, ಪ್ಯೂರ್ ಕನ್ನಡ ಬರಲ್ಲ.
ಅಂದ್ರೆ ಪ್ಯೂರ್ ಕನ್ನಡ ಬರಲ್ಲ
ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು ನಮ್ಮ ಥರ.
ನೋಡಿ.
ನೋಡಿ ಮಧುಗಿರಿ ಬಸ್ ಸ್ಟ್ಯಾಂಡು.
ಬರೇ ಬಂದ್ಬಿಟ್ಟು ಏನ್ ಮಾಡ್ತಿರೋದು, ಹಾ ನೆಗೆಟಿವ್ ಕಮೆಂಟ್ ಮಾಡೋದು.
ನೆಗೆಟಿವ್ ಫೀಲ್ ಮಾಡಿಸ್ತಾರೆ.
ನಮ್ ಕ್ಲೋಸ್ ಫ್ರೆಂಡ್ಸ್ ಇರ್ತಾರಲ್ಲ, ಅಕ್ಕಪಕ್ಕದವ್ರು ತಲೆ ಹಿಡಿಯೋರು, ಅವರೇ ಬಂದ್ಬಿಟ್ಟು ಏನು ಈ ಸ್ನಾನ ಮಾಡೋದು ಆಗ್ಬಿಡು, ಬಾತ್ರೂಮ್ಗೆ ಹೋಗೋದು ಆಗ್ಬಿಡು ಅಂತಾರೆ. ನಮ್ಗೆ ಗೊತ್ತು ಅದು ಹೇಳೇ ಹೇಳ್ತಾರೆ ಅಂತ, ಅದಕ್ಕೆ ಹೇಳ್ತಿರೋದು ಇವಾಗ್ಲೇ ವಿಡಿಯೋನಲ್ಲೇ.
ಅವ್ರು ನೋಡಿದ್ರು ಅವ್ರಿಗೆ ಗೊತ್ತಾಗ್ಬೇಕು, ಇವ್ರು ಮೊದ್ಲು ಇವ್ರು ಮೊದಲೇ ಹೇಳ್ಬಿಟ್ಟವ್ರ ಅಂತ.
ಹಾ ಗೊತ್ತಾಗ್ಬೇಕು. ದೊಂಡ್ರು ಬಾಕ್ಲು ರೋಡ್,
ನೋಡಿ ಇದು ರೋಡ್ ನೋಡಿ, ಇದು ನನ್ನ ಮಕ್ಕಳು
ನಾವೇನು ಕಮೆಂಟ್ ಮಾಡಲ್ಲ, ಆದ್ರೆ ನೋ ರೋಡ್ ಅಂತೂ ಚೆನ್ನಾಗಿದೆ. ಸುಮ್ಮನೆ ಯಾಕೆ ಕಾಂಟ್ರವರ್ಸಿ ಆಗ್ಬೇಕು ನಮ್ಮಿಂದ.
ಅಲ್ಲಲ್ಲ ಅಲ್ಲಲ್ಲ ಒಂದ್ ಸ್ವಲ್ಪ ಒಂದೆರಡು ಗುಂಡಿ ಗುಂಡಿ ಅವೆ.
ಹಾ
ಏ ಅಂದ್ರೆ ರೋಡ್ ಮಾತ್ರ ಸಖತ್ತಾಗೈತೆ ನೋಡಿ.
ಸಖತ್ತಾಗತ್ತೆ, ಯಾರು ಬೀಳಲ್ಲ.
ಇದು ಉರ್ದು ಸ್ಕೂಲ್ ಅಂತ.
ಉರ್ದು ಸ್ಕೂಲ್ ಮೌಲಾನಾ ಆಜಾದ್ ಹೋಗಿದೆ ಈಗ.
ಇದು ನೋಡಿ ಈ ಗಿಡ ತೋರಿಸಿ ಇವ್ರಿಗೆ.
ಹ್ಞೂ ಈ ಈ ಕಡೆ ಒಂದಿತ್ತು ಗಿಡ, ಅದನ್ನು ಕಟ್ ಮಾಡಿಬಿಟ್ಟವ್ರೆ. ಆ ಕಡೆ ಒಂದಿತ್ತು.
ಇವಾಗ ಈ ಗಿಡದಲ್ಲಿ ಎಷ್ಟು ಎಲ್ಲೇ ಅವೆ, ಅದಕ್ಕಿಂತ ಮುಕ್ಕಾಲು ಭಾಗ ಕಟ್ ಮಾಡಿಬಿಟ್ಟು ನನ್ನ ಮಕ್ಕಳು ಸ್ಕೂಲ್ ಮಾಡವ್ರೆ.
ಪಾಪ ಓದಕ್ಕೆ ಮಾಡಿರೋದು.
ಇರ್ಲಿ
ಈ ಸ್ಕೂಲ್ನಲ್ಲಿ ಓದ್ಬಿಟ್ಟು ಅವ್ರು ಮುಂದೆ ಹೋಗಿ ಇದು ಗಿಡಗಳು ಹಾಕ್ತಾರಂತೆ, ಅದಕ್ಕೆ ಈ ಗಿಡ ಕಟ್ ಮಾಡಿರೋದು.
Six hours later.
ನಮ್ಮ ಆಸಿಫ್ ಅವರು ಹೇಳೋ ಕರೆಕ್ಟಾಗಿ. ಹ್ಮ್ ನಮ್ಮ ಇನ್ನ ಸ್ನೇಹಿತರು ಬಂದವ್ರೆ, ಯಾಸೀನ್, ಮುಯಿನ್. ಊ ಅಣ್ಣ ನೋಡ್ಕೊಂಡು ಮನೆಯಲ್ಲಿ ಸುಳ್ಳು ಹೇಳಿ ಬಂದವನ ಟೀ ಕುಡಿಯೋಕೆ ಟೋ ಮಾಡ್ಕೊಂಡು ಬರ್ತಿದ್ದೀವಿ, ಗಾಡಿ ತುಂಬಾಡಿಯಿಂದ ಅಂತ. ನೋಡಿ ಫುಲ್ ಜಗಳ ಇಲ್ಲಿ.
ಇವ್ರಪ್ಪ ಅವನಿಗೆ ಕಾಲ್ ಮಾಡ್ತಾವ್ರೆ,
ಇವ್ ಇವ್ರ ತಂದೆ ಇವನಿಗೆ ಕಾಲ್ ಮಾಡಿ ಕೇಳ್ತಾವ್ರೆ ಎಲ್ಲೋದ ಅವನು ಅಂತ.
ಅವ್ನು ಹೇಳ್ತಿರೋದ್ ನಿಜಾನೇನಾ ಅಂತ. ನಂಬಿಕೆನೇ ಇಲ್ಲ ಸ್ವಂತ ಮಗನ್ ಮೇಲೆ.
ನೋಡಿ ಪಾಪ ಇವನೊಬ್ಬ ದೋಸ್ತ್ ನಮ್ಮ ಮುಯಿನ್. ಹೇಳಪ್ಪ,
ಏನ್ ಕಾಲ್ ಮುಗಿತಾನೆ.
ಹಾಯ್ ಹಾಯ್ ಹೇಳ್ಬಿಡು. ಇವ್ರ ತಂದೆ ಏನೋ ಹೇಳಿದ್ದು? ಏಯ್ ಯಸೀನ್, ನಿಮ್ ತಂದೆ ಏನ್ ಹೇಳಿದ್ದು ಅವನ್ಗೆ? ಕಷ್ಟ ನೋಡಿ, ಫೋನ್ ಇಲ್ಲ, ಫ್ರೆಂಡ್ ಫೋನಲ್ಲಿ ನೋಡ್ತಾವನೆ ಪಾಪ. ಓ ತಂದೆಯವರು ಪಾಪ ಒಂದ್ ಲಕ್ಷ ಅರವತ್ ಸಾವಿರ ಹಾಕಿ ಓಲಾ ತಗೊಂಡವ್ರೆ, ಅದಕ್ಕೆ ಎತ್ಕೊಂಡ್ತಾವ್ ನೀನು. ನೋಡಿ ನಗು ಮುಖದ ಮೇಲೆ. ಓ ಬೀಗ ಇರೋದು ಪಾಪ. ಒಳ್ಳೆ ಹುಡುಗ ಇವನು ಯಾಸಿನು, ಒಳ್ಳೆ ಒಳ್ಳೆ ಹುಡುಗ. ಚಕ್ಲಿ ತಗೊಳ್ಳ ನಾನು ಹೇಗೆ? ಮಳೆಯೋ ಮಳೆ. ಯಾಸಿನ್ ಹೆಂಗ್ ಮಾಡೋದು ಈಗ ಮನೆಗೆ ಹೋಗೋದು? ಆ ಮುಯಿನ್ ಮನೆಗೆ ಹೋಗಲ್ವೇನೋ? ಯಾಕೆ? ಸ್ವಲ್ಪ ಆ ನೋಡು ಇವಾಗ ಕಾಣಿಸ್ತಿದ್ದಾನೆ ನೋಡು ಹಿಂಗೆ. ಕಿಸ್ಕಾ ಇಲ್ಲೇ ಅನಿಕೊಂತಾರೆ ಅವರು.
ನಮ್ಮ ಸೌತ್ ವೆಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಆದಷ್ಟು ಜಾಸ್ತಿ ಶೇರ್ ಮಾಡಿ.
ಶೇರ್ ಮಾಡಿ,
ಲೈಕ್ ಮಾಡ್ರಿ.
ಏನಾದ್ರು ಹೇಳು.
ಅಷ್ಟೇ.
ಇವರೆಲ್ಲರೂ ಇವರೆಲ್ಲರೂ ಒಳ್ಳೆಯವರಪ್ಪ, ಒಂದ್ಸಲಿ ಹೇಳ್ಬಿಟ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ.
ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. I I ಏನು ಅನ್ಕೊಂಡಿದ್ಯಾ?
ಏನು ಆ ಥರ ಏನೂ ಇಲ್ಲ.
ಅದಂತೂ ನಿಜ ಬಿಡು.
ಹಾ.